ಸೀರೆ? ನನ್ನಂತಲೇ ಎಲ್ಲದಾವು? ಅವ್ರವ್ವನ ಅದಾವಲ್ಲ, ಉಟ್ಕೊಂತ ತಗೋ.
ಚೆನ್ನಿ, ಹಂಗ್ಯಾಕ್ ಮಾತಾಡ್ತಿ? ಮಲ್ಲವ್ವ ಆತಿನ ಗಂಡನ ಮನಿಗೆ ಹೋದ್ಲಂದ್ರ ಮತ್ತೊಬ್ರ ಮನಿ ವಸ್ತು ಹಾಕಳ. ಏನ ಪಾಪ, ಒಂದು ಚಂದನ್ ಸೀರೆ ಕೊಡು ಉಟ್ಕೊಲಿ.
ಹೋಗ ಹೋಗ, ಎಲ್ ತರ್ತಿದಿ? ನನ್ನಂತಲೇ ಯಾವ ಚಂದನ್ ಸೀರೆ ಇಲ್ಲ. ಏನ ಇದ್ದಿದ್ದು ಉಟ್ಕೊಂತಾಳ, ಒಟ್ಟು ತಣ್ಣಗಿರ.
ಒಂದು ಸೀರೆ ಕೊಡು ಅಂದ್ರ ಎಷ್ಟು ಮೂಗು ಮಾರಿ ತಿರುತಾ ನೋಡು ಚೆನ್ನಿ. ಮರುದಿನ ಮುಂಜಾನೆ. ಕಾಕಾ ಕಾಕಾ ಎಲ್ಲದಿ? ಯಾರದ? ತಿರ್ಕಪ್ಪ ಬಾ ನೀನ. ಹೂನ ಕಾಕ, ನಾನ ಮಲ್ಲವನ್ನ ನೋಡಾಕ್ ಬರದಾರಲ್ಲ. ಹೌದಪ್ಪ, ಆಗಲೇ ಬಂದಾರ ಕಾಕ, ನಮ್ಮ ಮನ್ಯಾಗ ಕುಂದ್ರಿಸ್ ಬಂದಾನಿ. ಅವ್ರು ನಮ್ಮ ಅವ್ವನ್ ಕಡೆ ಏನ ಕಳ್ಳು ಬಳ್ಳಿ ಆಗ್ಬೇಕಂತ. ನಿಮ್ಮ ಅವ್ಗ ಕಳ್ಬಳ್ಳಿ ಅಂತ ನಮ್ಮ ಅವ್ವನ್ನ ಅಕ್ಕನ್ ಕೊಟ್ಟಿತ್ತಂತ ಅವ್ರ ಮನಿಗೆ. ಹಂಗ ದೂರ್ ಕಳ್ಬಳ್ಳಿ ಅಳತತನ ಬಂದ. ಈಗ ಒಂದ 10 ನಿಮಿಷ ಆತ. ಅದಕ್ಕ ಅವ್ರು ಮಾತಾಡೋದ್ ಎಲ್ಲಾ ಕೇಳಿದ್ನ್ಯಾ. ಮತ್ತ ಅವ್ರ ಕೂಟ ಅದು ಬರ್ಮಪ್ಪಜ್ಜ ಅನ್ನೋದು ಬರದಿತ್ತಂತಲ್ಲ ತೋರ್ಸಾಕ. ಹ್ಞೂ ಹ್ಞೂ ಹೌದು, ಅವನೇ ಹೇಳಿದ್ದಿದ್ದು ಸಂಬಂಧ. ಆ ಅಜ್ಜಗ ಪಾಪ ನಾಯಿ ಕಡ್ದತಂತ ಮುಂಜಾನೆ. ಅದಕ್ಕ ಒಡ್ರಸ ಹೇಳ್ತೀನಿ ಹೋಗಿ ಬರ್ರಿ ಅಂದಿದ್ನಂತ. ಅದಕ್ಕ ನಮ್ಮ ಮನಿ ಪರಿಚಯ ಹಿಡ್ಕೊಂಡು ನಮ್ಮ ಮನ್ಯಾಗ ಬಂದ್ ಕುಂತಾರ. ಅದಕ್ಕ ಹಂಗಾರ ಸಜ್ಜ ಮಾಡುವಲ್ರಕ್ಕಂದ್ ನಾನ ಹೇಳಾಕ ಬನ್ನಿ. ಹಿಂಗನ? ಏ ಬಾಳ್ ಚಲೋ ಆತಲ್ಪ, ಪಾಪ ಬರ್ಮಪ್ಪಗ ನಾಯಿ ಕಡ್ತತಂತ. ಹ್ಮ್ ಹ್ಮ್ ಯಾಕಾಗೋದಕ್ ಬಿಡು ತಿರ್ಕಪ್ಪ. ಹಂಗಾರ ಎಲ್ಲ ಸಜ್ಜು ಮಾಡಿಸ್ತೇನಪ್ಪ. ಕುಂದಿರ್ತಿರ್ಕಪ್ಪ, ಚಾ ಕುಡಿಯನಿ ಇಬ್ರು. ಹ್ಮ್ ಆತ್ ತಗೋ ಕಾಕ, ಮಲ್ಲವ್ಗೂ ಹೇಳ್ಬಿಡು ಸಜ್ಜಾಕಾಕ. ಹ್ಮ್ ಹ್ಮ್ ಆತ. ವರ ನೋಡಿದ್ರ ಚಲೋ ಅದಾನ. ಎತ್ತಾಗರ ಮಲ್ಲವನ್ನ ಚಲೋತೆಗೆ ಇಟ್ಕೊಂಡ್ರ ಅಷ್ಟ ಸಾಕ. ಪಾಪ ತಾಯಿ ಇಲ್ಲದ ಮಕ್ಳು ರಗಡ ಕಷ್ಟಪಟ್ಟಾವು.
ಚೆನ್ನಕ್ಕ, ಮಾವ.
ಮಾವನ್ ಪ್ರೀತಿ ಸೊಸಿ. ಬಾರ್ ಬಾ ಬಾರಿ ಅಕ್ಕ ಮಾವ ಮಾಡ್ಕೊಂಡ ಬಿಡು.
ತಿರ್ಕಪ್ಪ, ಈಗ ಬಂದೇನೆ?
ಹ್ಞೂ ಮಾ ಇರವಕ್ಕ, ಈಗ ಬನ್ನಿ. ಅಂದಂಗ ಇದೇನ್ ಮಾ ಉಂಗ್ರ ಬಿಳಿ ಹಳ್ಳಿಂದ ಚಕಮಕ ಚಕಮಕ ಅಂತತಲ್ಲ ಕೈಯಾಗ?
ಇದ ಅದು ಅದು ನಮ್ಮ ಅಮ್ಮ ಕೊಟ್ಟಿದ್ದದ.
ಹೌದನ ಬೇ ಇರಕ್ಕ, ಬಾರಿ ಚಂದ ಐತಿ ಬಿಡುವ. ನಾನು ಇಂಥ ಉಂಗ್ರ ತಗೊಂಡ್ರಾತಂತ ಹೇಳಿ 1,000 ರೂಪಾಯಿನ ಇಟ್ಕೊಂಡು ಬಂಗಾರ ಅಂಗಡಿಗೆ ಹೋಗಿದ್ನಿ.
ಈ ತಿರ್ಕಪ್ಪಗ ಹುಚ್ಚ ಹಿಡ್ದತಿ. ಈ ಟುಂಗ್ರಕ್ಕ 1000 ರೂಪಾಯಿ ತಗೊಂಡು ಹೋಗಿದ್ನಂತ. ಛೇ, ಹುಚ್ಚ ಹುಚ್ಚ.
ಇರೋಕ.
ಅಲ್ಲ ತಿರ್ಕಪ್ಪ, ನಿನಗರ ಬುದ್ಧಿಲ್ಲ. ಇದ್ದಾರ್ನರ ಕೇಳಿ ತಿಳ್ಕೊಂಡು ಹೋಗ್ಬೇಕ ಬೇಡ? ಈ ಉಂಗ್ರಕ್ಕ 500 ರೂಪಾಯಿ ಅಂತದ್ರಾಗ 1000 ರೂಪಾಯಿ ತಗೊಂಡು ಹೋಗಿ ಕೊಟ್ಟು ಮಾಡಕ್ ಹಾಕಿ ಬಂದೀಯಾ?
ಏ ನನ್ನೇನು ಹುಚ್ಚನ್ ಮಾಡಿಯ ಮಾಡಾಕ ಹಾಕಾಕ? ನಾನು ಬರೇ ಕೇಳಿದ್ನಿ.
ಹೌದಾ?
500 ರೂಪಾಯಿ ಆಕೇತಿ, ಯಾಕಾಗೋಲ್ದಕ್ಕ? ಖುಷಿಲೇ ಇನ್ನೂ 100 ರೂಪಾಯಿ ಕೊಡ್ತೇನಿ, 600 ರೂಪಾಯಿ. ಇಂಥದ ಉಂಗ್ರ ಮಾಡಿಕೊಡು ಅಂದ್ರ ಆಗಂಗಿಲ್ಲ ಅಂದ್ಬಿಟ್ಟ.
100 ರೂಪಾಯಿ ಹೆಚ್ಚಿಗೆ ಕೊಡ್ತೇನಂದ್ರು ವಲ್ಲನ್ನ.
ಅದಕ್ಕ ಬೇಡ ಬೇಡ ಅಂತೇಳಿ ಬಡ ಬಡ ಹೊಳ್ಳಿ ಬಂದ್ಬಿಟ್ಟೆ. ಅದಕ್ಕ ವಿಚಾರ ಮಾಡಾಕ್ ಕುಂತೇನಿ ಇರವಕ್ಕ, ಸೇಮ್ ಇಂಥದ ಉಂಗ್ರ ಮಾಡಿಸ್ಬೇಕು, ಬೇಕಂದ್ರ 600 ರೂಪಾಯಿ ತಗೋವಲ್ರಕಂದ್ ಜಗ್ಗ ಮಂದಿ ಹುಡ್ಕ್ಯಾಡಕತ್ತೇನ್ ನೋಡು.
ತಿರ್ಕಪ್ಪಗ ಕರೆಕ್ಟ್ ಎಷ್ಟ್ ರೊಕ್ಕ ಹೊಕ್ಕತ್ ಅನ್ನೋದು ಗೊತ್ತೇ ಇಲ್ಲ. ಒಂದ್ ಕೆಲಸ ಮಾಡ್ತೇನೆ, 600 ರೂಪಾಯಿ ಇಸ್ಕೊಂಡು ಈ ಉಂಗ್ರನ ಇವಂಗ ಕೊಟ್ಟು ಬಿಡ್ತೇನೆ.
ನಾನು 600 ರೂಪಾಯಿಕ ಚಲೋ ಉಂಗ್ರ ಮಾಡಿಸ್ಕೊಂತಾನಿ.
ತಿನ್ನ ತಿನ್ನ ಮನಸ್ನ್ಯಾಗ ಮಂಡಗಿ.
ತಿರ್ಕಪ್ಪ, ಅದು ಇದು ಹಳೇ ಉಂಗ್ರಲ್ಪ, ನನಗ ಒಂಚೂರು ಬಿಗಿಯಾಗಿ ಕೈ ಕೊರ್ಯಾಕ ಕುಂತ ಬಿಟ್ಟತಿ. ಒಂದ್ ಕೆಲಸ ಮಾಡ, ಅದ 600 ರೂಪಾಯಿ ನನಗೆ ಕೊಡ, ಈ ಉಂಗ್ರ ತಗೊಂಡ್ಬಿಡು.
ಇರವಕ್ಕ, ಮತ್ತ ನಿಮ್ಮ ಅಮ್ಮ ಕೊಟ್ಟಿದ್ದಂದಿ?
ಏ, ಅಮ್ಮ ಕೊಟ್ಟಾಕಿ ಸತ್ ಹೋಗ್ಯಾಳ. ಯಾಕೆ ಉಂಗ್ರ ಇಟ್ಕೊಂಡು ಏನ್ ಮಾಡ್ಬೇಕು? ಹೆಂಗು ಇಂಥ ಉಂಗ್ರ ಬೇಕು ಅಂತಿದಿ, ಇದನ್ನ ನೀನ ಇಟ್ಕೋ, ನನಗ 600 ರೂಪಾಯಿ ಕೊಡು.
ಆತ ಇರವಕ್ಕ, ಈಗ ಸದ್ಯ 300 ರೂಪಾಯಿ ಕೊಡ್ತೇನೆ, ಮಾಡಕ್ ಹಾಕ. ಉಂಗ್ರಾಗಿಂದ 300 ರೂಪಾಯಿ ನಿನ್ ಕೊಡ್ತೇನಂತ.
ತಿರ್ಕಪ್ಪ, ಈ ಉಂಗ್ರ ತಗೋ, ನಾನ ಕೊಟ್ಟೇನಂತ ಹೇಳಿ ಯಾರ ಮುಂದೆ ಹೇಳ್ಬೇಡ.
ಇರವಕ್ಕ, ನಾ ಯಾರ ಮುಂದೆ ಬಾಯ್ ಬಿಡಂಗಿಲ್ಲ, ನೀನು ಹೇಳಕ್ ಹೋಗ್ಬೇಡ.
ಆತ್ ತಗೋ, ನನಗ ಒಳಗ ಒಟ್ಟು ಹೊರೆ ಐತಿ. ಸಂಜೆ ಮುಂದ 300 ರೂಪಾಯಿ ಕೊಡೋದು ಮರಿಬೇಡಪ್ಪ.
ಇಲ್ಲ ಯವ್ವ, ಸಂಜೆ ಮುಂದ 300 ರೂಪಾಯಿ ಕೊಟ್ಟ ಬಿಡ್ತೇನೆ ಏನ?
ಆತ್ ತಗೋ.
ಪಾಪ ಮಲ್ಲವನ್ನ ಅವನ್ ನೆನಪಿಗೆ ಇದ್ದಿದ್ದು ಒಂದು ಉಂಗ್ರ ತಗೊಂಡು ಈರಿ ಕೈಯಾಗ ಹಾಕ್ಯಾನ ಇವ ದೊಡ್ಡ ಮನುಷ್ಯ. ಈ ಉಂಗ್ರ ಮೊದ್ಲ ಮಲ್ಲವ್ಗ ಮುಟ್ಟಿಸ್ಬೇಕ್ ನಾನು. ಈಗ ಒಳಗ್ ಹೋದ್ನಿ ಅಂದ್ರ ಅವ್ರಿಗೆ ಸಂಶಯ ಬರ್ತೈತಿ, ಬೇಡ. ಆಕಿ ಒಬ್ಬೇಕೆ ಇದ್ದಾಗ ನೋಡ್ಕೊಂಡು ಆಕಿ ಕೈಯಾಗ ಕೊಡ್ತೇನಿ. ಕಾಕಾ, ನಾ ಬರ್ತೇನ್ ತಡಿ. ಏ ತಡಿ ಹೋತಿರ್ಕಪ್ಪ, ಬಂದೆ. ಹೋಗೇ ಬಿಟ್ಟ. ಅಲ್ಲವ, ಅವ್ರು ಬರ ಹೊತ್ತಾತ, ಸಜ್ಜಾದಿನ?
ಹ್ಞೂ ಅಪ್ಪಾಜಿ.
ಕಾಕಾ ಬಂದ್ರ ಅವ್ರು, ಬರ್ರಿ ಒಳಗ, ಬರ್ರಿ ಒಳಗ. ತಿರ್ಕಪ್ಪ, ಕಾಲಿಗೆ ನೀರ್ ಕೊಟ್ಟಿರಿ? ಹ್ಞೂ ಕಾಕ.
ಕಾಲೆಲ್ಲ ತಕ್ಕೊಂಡ ಬಂದೆ ತಗೋರಿ.
ಕುಂದ್ರ ಬರ್ರಿ ಇತ್ತಾಗ.
ಹೋಗಿ ಹೋಗಿ ರಾಜಪ್ಪ ಇಂಥ ಭಿಕಾರಿ ಮನಿದು ಹೆಣ್ಣು ನೋಡಕ್ ಬಂದಾನ. ನನ್ನ ಮಗಳು ಮಾಡ್ಕೊ ಅಂದ್ರ ವಲ್ಯ ಅಂತಾನ. ನೋಡು ನೋಡು ಕನ್ನೆ, ಮದ್ವಿ ಹೆಂಗ್ ಮಾಡ್ಕೊಂತಿ ನಾನು ನೋಡೇ ಬಿಡ್ತಾನಿ.
ಬರ್ರಿ ಒಳಗ.
ಹೆಂಗ್ ನೋಡ್ತೀರ ನನ್ನ ಗಂಡಗ? ನೋಡ್ರಿ ನೋಡ್ರಿ ಮಾಡ್ತಾನ ನಿಮಗ.
ಬರ್ರಿ ಒಳಗ. ಕಾಲ್ ತೊಳ್ಕೊಂಡ್ರಲ್ಲ? ಹ್ಞೂನ್ರಿ, ಕಾಲ್ ತೊಳ್ಕೊಂಡ್ ಬಂದೇನಿ. ಕುಂದ್ರ ಬರ್ರಿ ಇತ್ತಾಗ. ಕಾವೇರಿ ಬಾ ಒಳಗ.
ಅಪ್ಪಾಜಿ, ಅವನ್ನ ತೋರಿಸ್ತೇನಂದೆಲ್ಲ, ಎಲ್ಲದಾಳ ಅವ್ವ?
ಅನು, ನಿನಗೇನ್ ಹೇಳ್ಕಕೊಂಬಂದೇನಿ? ಸುಮ್ಮನೆ ಇರ್ಬೇಕಂತ ಹೇಳಿನಿಲ್ಲ? ಇಲ್ಬಾ, ನನ್ನ ಹತ್ರ ಸುಮ್ಮನೆ ಕುಂದ್ರ.
ಈ ರಾಜಪ್ಪಗ ಎಷ್ಟು ಹೇಳ್ತಾನಿ, ಈ ಅನಿಷ್ಟ ಮಕ್ಕಳು ಕರ್ಕೊಂಡ ಹೆಣ್ಣು ನೋಡಕ ಬರ್ಬೇಡ ಅಂತ. ಏನ್ ಹೇಳಿದ್ರು ನನ್ನ ಮಾತ ಕೇಳಂಗಿಲ್ಲ ರೀ. ನನ್ನ ಕ್ಷಮಿಸ್ಬಿಡ್ರಿ. ನಿಮ್ಮ ಕೈಯಾಗ ಎರಡು ಮಕ್ಕಳು ಬಿಟ್ಟು ನಿಮ್ಮನ್ನ ಸಂಕಷ್ಟದಾಗ ಸಿಗಿಸಿ ನಾನು ಬಂದ್ಬಿಟ್ಟೆ ರೀ. ನನ್ನ ಕ್ಷಮಿಸ್ಬಿಡ್ರಿ. ನನ್ನ ಮಕ್ಕಳಿಗೆ ಚಲೋ ತಾಯಿ ಬೇಕಂತೇಳಿ ಎಷ್ಟೊಂದು ಸಂಬಂಧ ಬಂದ್ರು ವಲ್ಯ ವಲ್ಯ ಅಂದ ಬಡವ್ರ ಹೆಣ್ಮಕ್ಳು ಹುಡುಕ್ಯಾಡಾತೀರಿ. ಪಾಪ ನನ್ನ ಮಗಳು ಅವನ್ ತೋರಿಸು ಅವನ್ ತೋರಿಸು ಅಂತೇಳಿ ನಿಮಗ ಒಂದ್ ಅಳತಿ ಗಂಟು ಬಿದ್ದಾಳ. ಎಲ್ಲಿ ಹೋದ್ರು ನಾನ ನಿಮ್ಮ ಬಾಯಾಗಿಂದ ವಲ್ಯ ಅನಿಸ್ಬಿಡ್ತೇನೆ. ನನ್ನ ಕ್ಷಮಿಸ್ಬಿಡ್ರಿ. ಯಾಕಂದ್ರ ನನ್ನ ಮಕ್ಕಳು ನೋಡಿ ಹೋಗುವಂತ ಹುಡುಗಿ ನನ್ನ ಮನಸ್ಸಿಗೆ ಬರೋ ಮಟಾನು ನನ್ನಿಂದ ಈ ತಪ್ಪು ಆಗ್ತಾನ ಇರ್ತೈತಿ. ಇವತ್ತು ನೋಡಾಕ್ ಬಂದಿದ್ದಿ ಹುಡುಗಿ ಹೆಂಗದಾಳೋ ಏನು ಅನ್ನೋದು ಸೂಕ್ಷ್ಮ ರೀತಿಯಿಂದ ನೋಡಿ ನಿಮ್ ಬಾಯಾಗಿಂದ ನಾನ ಹೇಳಿಸ್ತೇನೆ, ನಿಮಗ್ ಒಪ್ಪಿಗೆ ಆಯ್ತೋ ಏನ್ ಇಲ್ಲೋ ಅಂತ.
ತಿರುಕ ಬರೇ ನಿಂತು ನೋಡೋದ ಆತ ನಿಂದ. ಹಾ, ಒಳಗ್ ಹೋಗೋ, ಎಲ್ಲ ಸಜ್ಜ ಮಾಡ್ಯಾರಿಲ್ಲ ಕೇಳ. ಕಾಕ, ಹುಡುಗನ್ ನೋಡಿದ್ರ ನನಗರ ಭಾರಿ ಮನ್ಸಿಗೆ ಬಂದಾನ. ಆದ್ರ ನಮ್ಮಲ್ಲವನ್ನ ಅವ್ರು ಒಪ್ಕೊಂಡು ಬಿಟ್ರ ಯಾ ಚಿಂತಿಲ್ದಂಗ ಆಕತ್ ನೋಡು. ನಾವು ಅದ್ನ ಅಂತೇವೆ ತಿರ್ಕಪ್ಪ, ಆದ್ರ ಅನ್ನದ್ರಿಣ ಬೇಕಲ್ಲ. ಅನ್ನದ್ರಿಣ ಇತ್ತಂದ್ರ ತಾನ ಕಂಕಣ ಬಲ ಕೂಡಿ ಬರ್ತತಿ. ಅದು ಕರೆ ಅನಪ್ಪ ಕಾಕ. ತಡಿ, ಒಳಗ ಏನ್ ಮಾಡ್ಯಾರ ಏನಿಲ್ಲ ಒಟ್ಟು ಟೇಕಿ ಕತ್ತ ಮಾಡಿ ಬರ್ತಾನಿ. ಆತ್ ತಗೋ ಹೋಗು.
ಊರು ಮುದಿ ಮುಳಿ ನನ್ನ ಸೀರೆ ನನ್ನ ಬಂಗಾರ ಹಾಕೊಂಡ ಎಷ್ಟು ಚಂದ ಕುಂತಾಳ ನೋಡ. ಛೀ, ಇದ್ರ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ಈಕಿ ನೋಡಿದ್ರ ನನಗ ಕುತ್ತಿಗೆ ಹಿಚ್ಚಕ್ಬೇಕನ್ನಿಸ್ತತಿ. ತನ್ನ ಮಗಳನ್ನ ನನ್ನ ಗಂಡಗ ಕಟ್ಟಾಕ್ ನೋಡಕತ್ತಾಳ. ಎಲ್ಲೇ ಹೋಗಿ ಅಂತ್ರ ಮಾಡಿಸ್ಕೊಂಡ್ ಬಂದಾಳ. ಅದಕ್ಕ ನನಗ ಈಕಿ ಸನೇಕ ಹೋಗಕ್ಕಾಗ್ವಲ್ದ. ನನ್ನ ಗಂಡಗ ಮಗಳ ಮದ್ವಿ ಮಾಡಿ ನನ್ನ ಮಕ್ಕಳನ್ನ ಬೀದಿ ಪಾಲ್ ಮಾಡ್ಬೇಕಂತ ಸಂಚ ಮಾಡ್ಯಾರ. ನೀ ಅನ್ಕೊಂಡಿರೋದು ಈ ಜನ್ಮದಾಗ ಸಾಧ್ಯ ಇಲ್ಲ. ನನ್ನ ಮಕ್ಕಳಿಗೆ ಒಳ್ಳೆ ತಾಯಿ ಸಿಗೋವರೆಗೂ ಈ ಲೋಕ ಬಿಟ್ಟು ನಾನು ನನ್ನ ಲೋಕಕ್ಕ ಹೋಗುದಿಲ್ಲ. ಬಂಗಾರದಂತ ಗಂಡ, ಮುತ್ತಿನಂತ ಮಕ್ಕಳು, ಅವ್ರ ಜೊತೆ ಬಾಳೋ ಭಾಗ್ಯನ ನನಗ ದೇವ್ರು ಕೊಡದೇ ಇರಬಹುದ. ಆದ್ರ ನನ್ನ ಮಕ್ಕಳಿಗೆ ಒಳ್ಳೆ ತಾಯಿ ಹುಡುಕಿಸಿ ನನ್ನ ಗಂಡಗ ಮದ್ವಿ ಮಾಡಿಸುವಂತ ಆಶೀರ್ವಾದ ಆ ದೇವ್ರು ನನಗ್ ಕೊಟ್ಟಾನ. ಆ ಕೆಲಸ ಮಾಡೇ ನಾನು ಮೋಕ್ಷಕ್ಕ ಹೊಕ್ಕೇನಿ. ಹೋಗೋಕ್ಕಿಂತ ಮುಂಚೆ ನಿನ್ನ ಮಾತ್ರ ನಮ್ಮ ಮನೆಯಿಂದ ಹೊರಗೆ ಹಾಕಿ ಹೊಕ್ಕೇನಿ. ಥ, ಕರ್ಮ, ಈ ಬಡವ್ರ ಮನಿ ಚಾಳಿನ ಇಷ್ಟ. ಬಂದ್ ಎಷ್ಟೊತ್ತಾತ ನಾವು ಕುಂತ, ಒಂದು ನೀರಿಲ್ಲ, ಒಂದು ಕುಡಿಯಕ್ಕೆ ಏನೂ ಇಲ್ಲ. ನಮ್ ರಾಜನಗೌಡ ನೋಡಿದ್ರ ದೊಡ್ಡ ಜಮೀನ್ದಾರ, ಅವನ್ ಲೆವೆಲ್ಗೆ ಈ ಮನಿ ಏನು ಅಲ್ಲ. ಅಂತದ್ರಾಗ ಈ ಮನಿ ಹೆಣ್ ನೋಡಕ್ ಬಂದಾನ ಅಳಿಯ ಅಂದ್ರ ಸ್ವಲ್ಪನೂ ಅತಿಥಿ ಸತ್ಕಾರ ಇಲ್ಲ ಮುಂಡೇವು. ಯಾರು ಮನಿಯೊಳಗ ಹೆಂಗಸೂರಿಲ್ಲೇನ್ರಿ?
ಅದಾರಿ ಒಳಗ, ಬಂದ ಬಿಡ್ತಾರ ಈಗ.
12 ಗಂಟೆ ಒಳಗ ಮುಹೂರ್ತ ಐತ್ರಿ, ಅದಕ್ಕ ಜಲ್ದಿ ಜಲ್ದಿ ಹುಡುಗಿನ ಕರ್ಕೊಂಡು ಬರ್ರಿ.
ಆಯ್ತ್ರಿ ಅತ್ತಿ, ಈಗ 10:30 ಆಗೈತಿ, ಇನ್ನೂ ಟೈಮ್ ಐತಿ, ಬರ್ಲಿ ಅವ್ರ ಆರಾಮ.
ಅಲ್ಲಪ್ಪ ರಾಜನಗೌಡ, ಮನಿ ಮುಂದ ಒಬ್ರು ಬೇಕಲ್ಲ, ಅದಕ್ಕ ಜಲ್ದಿ ಜಲ್ದಿ ಹೆಣ್ ನೋಡು ಶಾಸ್ತ್ರ ಮುಗಿಸಿ ಹೋಗೋನು ಅಂತ ಹೇಳಿದೆ.
ಆಯ್ತಾಯ್ತು, ಆದಷ್ಟು ಜಲ್ದಿ ಮುಗಿಸ್ಕೊಂಡು ಹೋಗುನಂತ.
ಮೆಟ್ಟಕ್ಲಾಡಿ ಮನೆಗೆ ಹೋಗಿ ಏನ್ ಬಂಗಾರ ತತ್ತಿ ಇಡ್ತಾಳೋ ಏನೋ. ಯಪ್ಪ ದೇವ್ರ, ಈ ಹುಡುಗಿ ನಮ್ ರಾಜನಗೌಡನ ಮನ್ಸಿಗೆ ಮರೇ ಬರಬಾರ್ದು. ಹೆಂಗಾರ ಮಾಡಿ ನನ್ನ ಮಗಳನ್ನ ಅವಂಗ ಗಂಟ ಹಾಕ್ಬೇಕು. ಇದ ಒಳ್ಳೆ ಸಮಯ. ಆ ಹುಡುಗಿ ಗುಣ ನಡತಿ ಹೆಂಗೈತೆ ಅಂತ ಹೇಳಿ ತಿಳ್ಕೊಂಡು ಬರ್ತೇನಿ. ಸರಿಯಾಗಿ ನನ್ನ ಮಕ್ಕಳನ್ನ ಜೋಪಾನ ಮಾಡ್ಕೊಂಡು ಹೋಗುವಂತ ಗುಣ ಐತೋ ಇಲ್ಲೋ ಮೊದಲ ಅದನ್ನ ನೋಡ್ಬೇಕ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತ್ರಿ, ನಿಮ್ಗೂ ಕೂಡ ಅಷ್ಟ ಇಷ್ಟ ಆಗ್ತೈತಿ. ಅದಕ್ಕೆ ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ವೀಕ್ಷಕರ, ದಯಮಾಡಿ ತಮ್ಮಲ್ಲಿ ಕೈ ಮುಗಿದ್ ಕೇಳ್ಕೊತೇನ್ರಿ, ದಯವಿಟ್ಟು ವಿಡಿಯೋಕ ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಅವರಲ್ಲಿ ಕೂಡ ನಾನು ವಿನಂತಿಯಿಂದ ಕೇಳ್ತೇನ್ರಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ ಸ್ನೇಹಿತರೆ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.